ಜೆಸಿಬಿ ಚಾಲಕ ಮಾಡಿದ ಎಡವಟ್ಟಿನಿಂದಾಗಿ ಆಟೋ ಮೇಲೆ ಬಿದ್ದಿದೆ ವಿದ್ಯುತ್ ಕಂಬ. ಆದರೆ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪವಾಡದಂತೆ ಪಾರಾಗಿದ್ದಾನೆ ಆಟೋ ಚಾಲಕ ಮೋಹನ್. ಜೆಸಿಬಿ ಚಾಲಕ ಮಾಡಿರೋ ಎಡವಟ್ಟು, ಆಟೋ ಮೇಲೆ ಏಕಾಏಕಿ ಬಿದ್ದಿದೆ ವಿದ್ಯುತ್ ಕಂಬ. ಪ್ರಾಣಾಪಾಯದಿಂದ ಪವಾಡದಂತೆ ಪಾರಾಗಿದ್ದಾನೆ ಆಟೋ ಚಾಲಕ ಮೋಹನ್. ಬೆಂಗಳೂರಿನ ಜಯನಗರದ ಎಂಟನೇ ಬ್ಲಾಕ್ನಲ್ಲಿ ನಡೆದಂತಹ ಒಂದು ಘಟನೆ ಇದಾಗಿದೆ. ಗ್ರಾಹಕರನ್ನ ಆಸ್ಪತ್ರೆ ಎದುರು ಇಳಿಸಿ ಆಟೋ ನಿಲ್ಲಿಸಿದ್ದ ಈ ಚಾಲಕ. ಯಾರು ಆಟೋದಲ್ಲಿ ಬರ್ತಾರೆ, ಪ್ರಯಾಣಿಕರು ಬರ್ತಾರೆ, ಅವ್ರನ್ನ ನಿಲ್ಲಿಸಿ ಇನ್ನು ಅಲ್ಲೇ ಆಸ್ಪತ್ರೆ ಎದುರುಗಡೆನೆ ನಿಂತ್ಕೊಂಡಿದ್ದ ಆ ಚಾಲಕ. ಆದ್ರೆ ಆಟೋ ನಿಲ್ಲಿಸಿ ಇಳಿತಾ ಇದ್ದಂತೇನೆ ಆಟೋ ಮೇಲೆ ಬೀಳತ್ತೆ ವಿದ್ಯುತ್ ಕಂಬ. ನೋಡಿ, ಆಟ ಇನ್ನೇನು ಆಟೋ ಬಿಟ್ಟು ಇಳಿತಾನೆ, ಆಟೋ ಮೇಲೆ ವಿದ್ಯುತ್ ಕಂಬ ಬೀಳತ್ತೆ. ಆತನು ಕೂಡ ಆಟೋದಲ್ಲಿ ಇದ್ದಿದ್ರೆ ನಿಜಕ್ಕೂ ಪ್ರಾಣಕ್ಕೆ ಅಪಾಯ ಅನ್ನುವಂತಹ ಸಿಚುವೇಶನ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನಾವೀಗಾಗಲೇ, ಯಾವ ರೀತಿಯಾಗಿದೆ ಇದರ ಒಂದು ತೀವ್ರತೆ ಅಂತೇಳಿ. ಸೊ ಹೇಗಾಗುತ್ತೆ ಇಂತಹ ಘಟನೆಗಳು? ಹಾಗಾದ್ರೆ ಜೆ ಸಿ ಬಿ ಚಾಲಕನ ಎಡವಟ್ಟು ಅಂತ ಹೇಳಲಾಗ್ತಾ ಇದೆ. ಜೆ ಸಿ ಬಿ ಮುಂಭಾಗ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದ್ರಿಂದಾನೇ ನೋಡಿ, ಜೆ ಸಿ ಬಿ ಹೋಗಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆಯುತ್ತೆ, ಕಂಬ ಕಟ್ಟಾಗತ್ತೆ, ಆ ಕಂಬ ಕಟ್ಟಾಗಿ ಅಲ್ಲೇ ನಿಂತಿದ್ದ ಆಟೋ ಮೇಲೆ ಬೀಳುತ್ತೆ.
ಜೆ ಸಿ ಬಿ ಕಂಬಕ್ಕೆ ಟಚ್ ಮಾಡಿರೋದು ಸರ್.
ನೋಡಿ, ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಆ ಒಂದು ವಿದ್ಯುತ್ ಕಂಬ ಬಿದ್ದಿದೆ ಆಟೋ ಮೇಲೆ. ಆಟೋ ಮೇಲೆ ಬಿದ್ದಂತಹ ವಿದ್ಯುತ್ ಕಂಬವನ್ನ ಮೇಲೆತ್ತುವಂತಹ ಅದೇ ಜೆ ಸಿ ಬಿ ಮೂಲಕನೇ ಮೇಲೆತ್ತೋ ಪ್ರಯತ್ನ ಕೂಡ ನಡೆಯುತ್ತೆ. ಆ ಕಂಬ ಕಟ್ಟಾಗಿ ಎದುರು ನಿಂತಿದ್ದಂತಹ ಆಟೋ ಮೇಲೆ ಬಿದ್ದು ಆಟೋ ಕಂಪ್ಲೀಟ್ ಆಗಿ ಒಂದು ರೀತಿಯಾಗಿ ನಜ್ಗುಜ್ಜಾಗಿ ಹೋಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಬಹಳನೇ ಏಟಾಗಿದೆ, ಆಟೋ ನಜ್ಗುಜ್ಜಾಗಿದೆ. ಅಂದ್ರೆ ಅದು ಸದ್ಯಕ್ಕೆ ಕಂಡೀಷನ್ ಅಲ್ಲಂತೂ ಇಲ್ಲ. ಆಟೋ ಪಕ್ಕದಲ್ಲೇ ಇದ್ದ ಚಾಲಕ ಮೋಹನ್ ಅದೃಷ್ಟವಶಾತ್ ಪಾರಾಗಿದ್ದಾನೆ.
ನೀವು ಗಾಡೀಲಿದ್ರಾ?
ಬೆಂಗಳೂರಿನ ಜಯನಗರದ ಎಂಟನೇ ಬ್ಲಾಕ್ನಲ್ಲಿ ನಡೆದಿರೋ ಘಟನೆ ಇದು. ಶಾಂತಿ ಆಸ್ಪತ್ರೆ ಎದುರು ಆಟೋ ಮೇಲೆ ಬೀಳುತ್ತೆ ವಿದ್ಯುತ್ ಕಂಬ.
ಯಾರಿಗೇನು ಆಗಿಲ್ಲ ಅಲ್ಲ?
ಆಟೋಗೆ ಆದ ಹಾನಿಯ ವೆಚ್ಚವನ್ನ ಭರಿಸ್ಕೊಡಿ ಅಂತೇಳಿ ಜೆ ಸಿ ಬಿ ಮಾಲೀಕರಿಗೆ ಕೇಳ್ತಾನೆ ಆಟೋ ಡ್ರೈವರ್. ಬೆಂಗಳೂರಿನ ಜಯನಗರದ ಎಂಟನೇ ಬ್ಲಾಕ್ನಲ್ಲಿ ನಡೆದಿರೋ ಘಟನೆ ಇದು. ಅಂದ್ರೆ ನೋಡಿ, ಅವತ್ತು ಆಟೋ ಓಡಿಸಿದ್ರೇನೆ ಅವತ್ತಿನ ಜೀವನ ಅನ್ನುವಂಥ ಒಂದು ಪರಿಸ್ಥಿತಿ. ಅಂಥದ್ರಲ್ಲಿ ಇದ್ದು ಒಂದು ಆಟೋನು ಹಿಂಗಾಗ್ಬಿಟ್ರೆ ಎಲ್ಲಿಗೆ ಹೋಗೋದು, ನಾನು ಏನ್ ಮಾಡೋದು ಅನ್ನುವಂಥ ನಿಟ್ಟಿನಲ್ಲಿ ಆತ ಕೂಡ ಒಂದ್ ರೀತಿಯಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತೋ ರೀತಿಯಾಗೇ ಇದ್ರು. ಆ ಆದ್ರೆ ಅದೃಷ್ಟವಶಾತ್ ಆ ಆಟೋ ಡ್ರೈವರ್ಗೆ ಏನೂ ಆಗಿಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅಪ್ಪಿತಪ್ಪಿ ಆತ ಒಳಗಡೆ ಇದ್ದಿದ್ರೆ ಅಥವಾ ಹಿಂದಿದ್ದಿದ್ರೆ ಅಥವಾ ಇನ್ನೇನೋ ಆಗಿದ್ದಿದ್ರೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇತ್ತು. ಆಟೋ ನಿಲ್ಲಿಸಿ ಅದ್ರ ಪಕ್ಕದಲ್ಲೇ ನಿಂತಿದ್ದ ಈ ಆಟೋ ಚಾಲಕ. ಆದ್ರೆ ಸಡನ್ ಆಗಿ ಇನ್ನೊಂದು ಜೆ ಸಿ ಬಿ ಬರುತ್ತೆ. ಜೆ ಸಿ ಬಿ ಬಂದು ಆ ಲೈಟ್ ಕಂಬಕ್ಕೆ ಆ ಡಿಕ್ಕಿ ಹೊಡೆಯತ್ತೆ. ಡಿಕ್ಕಿ ಹೊಡೆದ ರಭಸಕ್ಕೆ ಅಲ್ಲೇ ಇದ್ದ ಆಟೋ ಮೇಲೆ ಲೈಟ್ ಕಂಬ ಉರುಳಿ ಬೀಳತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.